ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ದಾಸವಾಳ ಗಿಡಕ್ಕೆ ನಾವು ಗೊಬ್ಬರ ಕೊಟ್ಟಂಗೆಲ್ಲ ತುಂಬ ಚೆನ್ನಾಗಿ ಅದು ಹೂವನ್ನು ಬಿಡುತ್ತೆ. ಹಾಗಾಗಿ ಇವತ್ತು ನಾನು ದಾಸವಾಳ ಗಿಡಕ್ಕೆ ಯಾವ ಗೊಬ್ಬರ ಕೊಡ್ತೀನಿ ಅಂತ ನೋಡೋಣ ಬನ್ನಿ. ನೋಡಿ, ಇದು ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲನೂ ಬಿಟ್ಟಿದೆ. ಅಂದರೆ ಇದು ಡಬಲ್ ಪೆಟಲು, ಅಂದರೆ ಪಿಂಕು, ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಹಾಗಾಗಿ ಇವತ್ತು ನಾನು ಈ ದಾಸವಾಳ ಗಿಡಗಳಿಗೆ ಹಸುವಿನ ಗೊಬ್ಬರ ಕೊಡ್ತಾ ಇದ್ದೀನಿ. ಈ ಹಸುವಿನ ಗೊಬ್ಬರ ಕೊಡೋದ್ರಿಂದ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಮತ್ತು ಅದರಲ್ಲೂ ಹೆಚ್ಚು ಹೂ ಚಿಗುರು ಬಂದು ಮೊಗ್ಗು ಹೂವು ಇದೆಲ್ಲ ತುಂಬ್ಕೊಳುತ್ತೆ. ನೋಡಿ, ಅಷ್ಟು ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಮೊಗ್ಗೆಲ್ಲ ಇದೆ. ಈ ದಾಸವಾಳ ಗಿಡ ಅಂದರೆ ಯಾರಿಗೆ ತಾನೇ ಇಷ್ಟ ಇರೋದಲ್ಲ ಹೇಳಿ? ಗಾರ್ಡನ್ ಮಾಡೋರು ಪ್ರತಿಯೊಬ್ರಿಗೂ ದಾಸವಾಳ ಗಿಡ ಅಂದರೆ ತುಂಬಾ ಇಷ್ಟ ಇರುತ್ತೆ. ಅದರಲ್ಲೂ ನಮಗೆ ಇಷ್ಟವಾದ ಕಲ್ಲರು ಎಷ್ಟೇ ರೇಟ್ ಆದ್ರೂ ಪರವಾಗಿಲ್ಲ, ನಾವು ದುಡ್ಡು ಕೊಟ್ಟು ತೊಗೊಂಬಂದಿರ್ತೀವಿ ನರ್ಸರಿಯಿಂದ. ಅದನ್ನು ನಾವು ಗಾರ್ಡನ್ಗೆ ತಗೊಬಂದು ಅದನ್ನು ನೋಡ್ಕೊಳೋದು ಮುಖ್ಯ, ತರೋದು ಮುಖ್ಯ ಅಲ್ಲ. ಅದನ್ನು ನಾವು ಸೇಫಾಗಿ ನೋಡ್ಕೊಳೋದು ತುಂಬಾ ಮುಖ್ಯ. ನೋಡಿ, ಇದು ಸಿಂಗಲ್ ಪೆಟಲು, ಅಂದರೆ ಈ ಕಲರ್ ನನ್ನ ಗಾರ್ಡನಲ್ಲಿ ಎರಡಿದೆ. ಇದನ್ನು ಅಷ್ಟೇ, ಅದಕ್ಕೂ ಸ್ವಲ್ಪ ನಾನು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಅದು ಮೇಲ್ಗಡೆ ಸ್ವಲ್ಪ ಮಣ್ಣೆಲ್ಲ ತೆಗೆದುಬಿಡಿ. ಈ ಥರ ತೆಗೆದುಬಿಟ್ಟು ನೀವು ಆಮೇಲೆ ಸ್ವಲ್ಪ ಗೊಬ್ಬರ ಕೊಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಬೇಕು. ಅದರಲ್ಲಿ ನೋಡಿ ಮಿಲಿಬಗ್ಸ್ ಸ್ಟಾರ್ಟ್ ಆಗಿದೆ, ಅದು ನೋಡೇ ಇಲ್ಲ ನಾನು. ಇವಾಗ ಅದನ್ನು ಗೊಬ್ಬರ ಕೊಡಬೇಕಾದ್ರೆ ಅದು ಕಾಣಿಸ್ತಲ್ಲ, ಹಂಗೇನೆ ಅದನ್ನು ಒಸ್ಕಾಕ್ತಾ ಇದ್ದೀನಿ. ಕೈನಲ್ಲೇ ಹಿಂಗೆ ಒಸ್ಕಿದ್ರೂ ಸಾಕು, ಹೊಲ್ಟೋಗುತ್ತೆ. ಜಾಸ್ತಿ ಇತ್ತು ಅಂದರೆ ನೀವು ನಿಮ್ಮ ಐಲು ಏನಾದರೂ ಸ್ಪ್ರೇ ಮಾಡ್ಬೋದು. ಈ ಥರ ಸ್ವಲ್ಪ ಒಂದು ಎರಡು ಇದ್ದಾಗ ಹಂಗೆ ಕೈನಲ್ಲೇ ರಿಮೂವ್ ಮಾಡಿಬಿಡ್ಬೋದು. ನೋಡಿ, ಇಷ್ಟು ಒಂದು ಇಂಚಷ್ಟು ನಾನು ಮಣ್ಣನ್ನ ತೆಗೆದುಬಿಟ್ಟಿದ್ದೀನಿ. ಮಣ್ಣು ತೆಗೆದುಬಿಟ್ಟು ಈ ಥರ ಗೊಬ್ಬರ ಕೊಡೋದ್ರಿಂದ, ಯಾಕೆಂದರೆ ಆ ಗೊಬ್ಬರ ಬೇರಿಗೆ ತಾಕ್ದಾಗ್ಲೇ ನಮಗೆ ಚೆನ್ನಾಗಿ ಹೂವು ಬರೋದು ಮತ್ತು ಗಿಡ ಹೆಲ್ದಿಯಾಗೂ ಇರೋದು. ಇವತ್ತು ನನ್ನ ಗಾರ್ಡನಲ್ಲಿರೋಂತಹ ಎಲ್ಲ ದಾಸವಾಳ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ಅಂದರೆ ಪ್ರತಿಯೊಂದು ಎಲ್ಲ ಗಿಡನೂ ತೋರಿಸಿದ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಗಿಡಗಳನ್ನ ಮಾತ್ರ ತೋರಿಸಿದ್ದೀನಿ. ಅಂದರೆ ನನ್ನ ಗಾರ್ಡನಲ್ಲಿ ದಾಸವಾಳ ಗಿಡ ತುಂಬಾ ಇದ್ದಾವೆ. ನೋಡಿ, ಇದು ಅಷ್ಟೇ ನಾನು ಕಟಿಂಗಿಂದ ಬೆಳೆಸಿದ್ದು, ತುಂಬ ಚೆನ್ನಾಗಿ ಹೂವನ್ನು ಬಿಟ್ಟಿತ್ತು. ನೋಡಿ, ಅದನ್ನು ಸ್ವಲ್ಪ ತುದಿನ ಚೂಟ್ ಬಿಡಿ. ಚೂಟ್ ಬಿಡ್ತು ಅಂದರೆ ಅದರಲ್ಲಿ ಪಕ್ಕದಲ್ಲಿ ಜಾಸ್ತಿ ಬ್ರ್ಯಾಂಚು ಬಂದು ನಮಗೆ ಹೆಚ್ಚು ಹೂವನ್ನು ಸಹ ಬರುತ್ತೆ. ಅದು ಮುಂದೆ ಹೋಗಿದೆ ನೋಡಿ ಇನ್ನೊಂದು ರೆಂಬೆನಲ್ಲಿ, ಅದನ್ನು ಅಷ್ಟೇ ನಾನು ತುದಿ ಚೂಟಿದ್ದೆ, ಅದು ಪಕ್ಕದಲ್ಲಿ ಬ್ರ್ಯಾಂಚ್ ಬಂದು ಅದು ಸಹ ದೊಡ್ಡದಾಗಿ ಚೆನ್ನಾಗಿ ಆಗಿದೆ. ಇದು ಅಷ್ಟೇ ಒಂಥರ ಡಬಲ್ ಕಲರು, ರೆಡ್ಡು ಮತ್ತು ಪಿಂಕು ಆ ಥರ ಬರುತ್ತೆ. ಅದು ನನ್ನ ಫ್ರೆಂಡ್ ಮನೆಯಿಂದ ಇದನ್ನು ಕಟಿಂಗ್ ತಂದು ಹಾಕಿದ್ದೆ ನಾನು, ಚೆನ್ನಾಗಿ ಬಂದಿದೆ. ಅಂದರೆ ನಾವು ಈಸಿಯಾಗಿ ಕಟಿಂಗಿಂದನೂ ಸಹ ಬೆಳೆಸ್ಕೋಬೋದು. ಈ ನಾಟಿ ದಾಸವಾಳ ಆಗಿರ್ಬೋದು, ಹೈಬ್ರಿಡ್ ಆಗಿರ್ಬೋದು, ಪ್ರತಿಯೊಂದು ಗಿಡನೂ ನಾವು ಕಟಿಂಗಿಂದನೂ ಸಹ ಬೆಳೆಸ್ಬೋದು. ನೀವು ಕಟಿಂಗ್ ಗಿಡರು ಈ ಟೈಮಲ್ಲಿ ಇಟ್ಕೊಳ್ಳಿ, ಚೆನ್ನಾಗೂ ಸಹ ಬರುತ್ತೆ. ನೋಡಿ, ಈ ಥರ ಅಂದರೆ ನಾನು ಒಂದೊಂದು ಬೌಲಷ್ಟು ಹಾಕ್ತಾ ಇದ್ದೀನಿ. ಅಂದರೆ ನೀವು ಗಿಡ ನೋಡ್ಕೊಳ್ಳಿ, ದೊಡ್ಡ ಗಿಡ ಆಯಿತು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕಿ, ಚಿಕ್ಕ ಗಿಡ ಇದ್ದರೆ ಸ್ವಲ್ಪ ಕಡಿಮೆನೇ ಹಾಕಿ. ಯಾಕೆಂದರೆ ಇದೇನು ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಏನೂ ತೊಂದರೆ ಆಗೋದಿಲ್ಲ. ಯಾಕೆಂದರೆ ಇದು ಆರ್ಗಾನಿಕ್ ಗೊಬ್ಬರ, ಹಸುವಿನ ಗೊಬ್ಬರ ಆಗಿರೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ. ಜಾಸ್ತಿ ಹಾಕಿದ್ರೂ ಏನೂ ಸಮಸ್ಯೆ ಆಗೋದಿಲ್ಲ. ಯಾಕೆಂದರೆ ಇದು ಯಾವುದೇ ರೀತಿ ಕೆಮಿಕಲ್ ಎಲ್ಲ ಏನೂ ಇಲ್ಲ. ಈಗ ಕೆಮಿಕಲ್ ಹಾಕಿದ್ರೆ ಹೋಗಿ ಗಿಡ ಸುಟ್ಟೋಗುತ್ತೆ ಅನ್ನೋ ಭಯ ಇರುತ್ತೆ. ಇದು ಸ್ವಲ್ಪ ಜಾಸ್ತಿ ಆದ್ರೂ ಯಾವುದೇ ರೀತಿ ಭಯ ಏನೂ ಇರೋದಿಲ್ಲ.
ಇದು ಅಷ್ಟೇ, ಇದು ವೈಟು ಮತ್ತು ಪಿಂಕು ಅಂದರೆ ಡಬಲ್ ಕಲರು ಸಿಂಗಲ್ ಪೇಟಲ್ಲೇ. ಆವಾಗಲೇ ತೋರಿಸಿದ್ದು ಅದು ಸಿಂಗಲ್ ಪೇಟಲ್ಲೇ. ನೋಡಿ, ಅದರಲ್ಲೂ ಅಷ್ಟೇ ಮೊಗ್ಗೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ಇದರಲ್ಲಂತೂ ಡೈಲಿ ಒಂದೊಂದು ಹೂವು ಎರಡೆರಡು ಹೂವು ಇದ್ದೇ ಇರುತ್ತೆ. ಹಂಗಾಗಿ ನಾನು ಎಲ್ಲ ಗಿಡಗಳಿಗೂ ಹಸುವಿನ ಗೊಬ್ಬರ ಕೊಡ್ತಾ ಇದ್ದೀನಿ. ಮೊನ್ನೆ ಒಂದು ನಾನು ಹಣ್ಣಿನ ಗಿಡಗಳಿಗೆ ಹಸುವಿನ ಗೊಬ್ಬರ ಕೊಟ್ಟಿದ್ದು ವಿಡಿಯೋ ಹಾಕಿದ್ದೆ. ಅದು ಹಸುವಿನ ಗೊಬ್ಬರ ಕೊಟ್ಟ ಮೇಲೆ ಮಾವಿನ ಗಿಡದಲ್ಲಿ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಅಂದರೆ ಈ ಹಸುವಿನ ಗೊಬ್ಬರದಲ್ಲಿ ಅಷ್ಟೊಂದು ಶಕ್ತಿ ಇದೆ. ನೋಡಿ, ಇದು ಅಷ್ಟೇನೆ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲನೂ ಬಂದಿದೆ. ಅಂದರೆ ಇದೊಂದು ತುಂಬ ರೇರ್ ಕಲರು ಇದು. ಇದು ಅಷ್ಟೇ ಡಬಲ್ ಪೇಟಲು. ನಿಮಗೆ ಈ ಹಸುವಿನ ಗೊಬ್ಬರ ಆನ್ಲೈನಲ್ಲೂ ಸಹ ಸಿಗುತ್ತೆ. ನಾನು ಅಂದರೆ ನಮ್ಮ ಬಾವರು ಹಸು ಎಲ್ಲ ಕಟ್ಟಿದ್ದಾರೆ, ಹಂಗಾಗಿ ನಾನು ಅವ್ರ ಹತ್ರ ತಗೊಂಬಂದಿರೋದು. ಅಂದರೆ ಕೊಡ್ತಾರೆ ಅವರು, ಗಿಡಗಳಿದೆ ಅಂತ ಅಂದಾಗ ಕೊಟ್ಟೆ ಕೊಡ್ತಾರೆ. ಈಗ ನಿಮಗೂ ಅಷ್ಟೇ, ಯಾರಾದರೂ ಪರಿಚಯದವ್ರ ಹತ್ರ ಹೋಗಿ ಕೇಳಿದ್ರು ಸಹ ಕೊಡ್ತಾರೆ, ತಗೊಬಂದು ಹಾಕಿ. ಅದರಲ್ಲೂ ಈ ಹಸುವಿನ ಗೊಬ್ಬರನ ಗಿಡಗಳಿಗೆ ಬಳಸೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟನ್ನು ಸಹ ಸಿಗುತ್ತೆ. ನೋಡಿ, ಇವೆಲ್ಲ ದಾಸವಾಳ ಗಿಡ ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ. ಅಂದರೆ ನಾನು ಈ ವಿಡಿಯೋದಲ್ಲಿ ಹೆಚ್ಚಾಗಿ ಚಿಕ್ಕ ಗಿಡಗಳನ್ನೇ ತೋರಿಸಿದ್ದೀನಿ, ದೊಡ್ಡ ಗಿಡಗಳನ್ನ ನಾನು ತೋರಿಸಿಲ್ಲ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ಚಿಕ್ಕ ಚಿಕ್ಕ ಗಿಡಗಳನ್ನ ಮಾತ್ರ ತೋರಿಸಿದ್ದೀನಿ. ಯಾಕೆಂದರೆ ನಾವು ದೊಡ್ಡ ಗಿಡಕ್ಕೆ ಸ್ವಲ್ಪ ಗೊಬ್ಬರ ಕೊಡೋದು ಕಮ್ಮಿ ಆದ್ರೂ ಚಿಕ್ಕ ಗಿಡಕ್ಕೆ ನಾವು ಕೇರ್ ಮಾಡಬೇಕು. ಯಾಕೆ ಅಂತೀರಾ? ದೊಡ್ಡ ಗಿಡಕ್ಕೆ ಸ್ವಲ್ಪ ಗೊಬ್ಬರ ಕೊಡೋದು ಹೆಚ್ಚು ಕಮ್ಮಿ ಆದ್ರೂ ಅದು ಹೆಂಗೋ ಬೆಳ್ಕೊಂಡು ಹೋಗುತ್ತೆ. ಅದೇ ಚಿಕ್ಕ ಗಿಡಗಳಿದೆಯಲ್ಲ, ಅದು ಗೊಬ್ಬರ ಕೊಟ್ಟು ನಾವು ಆರೈಕೆ ಮಾಡಿಲ್ಲ ಅಂದರೆ ಸತ್ತೋಗ್ಬಿಡುತ್ತೆ. ಈಗ ಮಕ್ಳಿಗಾದ್ರೂ ಅಷ್ಟೇ ಅಲ್ವಾ, ಅವು ದೊಡ್ಡದಾಗೋ ತನಕ ನಾವು ಚೆನ್ನಾಗಿ ಅದಕ್ಕೆ ಆರೈಕೆ ಮಾಡಿದ್ರೆ ತಾನೇ ಅವು ಚೆನ್ನಾಗಿ ಬೆಳೆಯೋದು. ಹಂಗೆ ಈಗ ಚಿಕ್ಕ ಗಿಡಗಳು ಅಷ್ಟೇ. ನಾನೇ ನೋಡಿ ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದರೆ ಅವನು ಹೋಗೋದೇ ಇಲ್ಲ. ಅಲ್ಲಿ ಮಳೆ ಬೇರೆ ಜಿಟಿ ಜಿಟಿ ಮಳೆ ಬರ್ತಾ ಇದೆ ಅಂದ್ರೂ ಅವನು ಹೋಗ್ತಾನೆ ಇಲ್ಲ, ಅಲ್ಲೇ ಇದ್ದಾನೆ. ನೋಡಿ, ಅಲ್ಲೂ ಅಷ್ಟೇ ಒಂದು ಬಟ್ಟೆ ಹಾಸಿ ಮಲಗಿಸಿದ್ದೀನಿ ನೋಡಿ, ಅಲ್ಲಿ ಮಲ್ಕೊಂಡಿದ್ದಾನೆ. ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ಅವನು. ಮನೆಗೆ ಹೋಗು ಅಂದ್ರೂ ಹೋಗೋದೇ ಇಲ್ಲ ಅವನು. ಇದು ಅಷ್ಟೇ ನೋಡಿ, ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಹಂಗಾಗಿ ನಾನು ಇವತ್ತು ಹಸುವಿನ ಗೊಬ್ಬರ ಕೊಡ್ತಾ ಇದ್ದೀನಿ. ಈ ಹಸುವಿನ ಗೊಬ್ಬರ ಕೊಟ್ಟು ಹದಿನೈದು ದಿವಸ ಒಂದು ವಾರಕ್ಕೆಲ್ಲ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದರಲ್ಲೂ ಈ ದಾಸವಾಳ ಗಿಡಗಳಿಗಂತೂ ನಾವು ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ. ನಾವು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಒಳ್ಳೆ ರಿಸಲ್ಟನ್ನು ಸಹ ಸಿಗುತ್ತೆ. ನೋಡಿ, ಅಲ್ಲಿ ಕೂತಿದ್ದಾನೆ, ಹೋಗಲ್ಲ ಅವನು. ಮಳೆ ಬರ್ತಿದ್ರು ಹೋಗೋದಿಲ್ಲ ಅವನು, ಎಷ್ಟು ಹೇಳಿದ್ರು ಕೇಳಲ್ಲ ಅವನು.
ನೋಡು, ಏನು ಹಾಂ ಏನಪ್ಪ ಕೆಲಸ ಮಾಡಬಾರ್ದ? ನಾನು ಕೆಲಸ ಮಾಡಬಾರ್ದ? ಮಳೆ ಬರ್ತೈತೆ, ಹೋಗಿ ಮನೆಗೆ. ಜಾನು, ಜಾನು, ಮನೆಗೆ ಹೋಗು, ಮನೆಗೆ. ಮಳೆ ಬರ್ತೈತೆ, ಮನೆಗೆ ಹೋಗವಾ.
ನೋಡಿದ್ರ ಹಿಂಗೇನೆ ಅವನು ಹೋಗೋದೇ ಇಲ್ಲ. ಅಲ್ಲಿ ಮಳೆ ಬರ್ತಾನೆ ಇದೆ, ನಾನು ಅಲ್ಲಿ ಸಿಂಟೆಕ್ಸ್ ಕೆಳಗಡೆ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ಈ ಟೈಮಲ್ಲಿ ನಾವು ಮಳೆಗಾಲದ ಟೈಮಲ್ಲಿ ನಾವು ಯಾವುದೇ ರೀತಿ ಲಿಕ್ವಿಡ್ ಎಲ್ಲ ಕೊಡೋಕ್ಕಾಗೋದಿಲ್ಲ. ಹಂಗಾಗಿ ನಾವು ಈ ಥರ ಗಟ್ಟಿ ಇರೋ ಗೊಬ್ಬರನೇ ಕೊಡಬೇಕು ಗಿಡಗಳಿಗೆ. ಯಾಕೆಂದರೆ ನಾವು ಲಿಕ್ವಿಡ್ ಕೊಟ್ಟು ವೇಸ್ಟು, ಮಳೆ ಬಂದು ಮಳೆ ನೀರಲ್ಲೆಲ್ಲ ಕೊಚ್ಚೋಗ್ಬಿಡುತ್ತೆ, ವೇಸ್ಟ್ ಆಗುತ್ತೆ. ಹಂಗಾಗಿ ನಾವು ಈ ಥರ ಗಟ್ಟಿ ಗೊಬ್ಬರ ಕೊಟ್ಟು ಅಂದರೆ ಅದು ಮಳೆ ಬಂದ್ರೂ ಏನೂ ಸಮಸ್ಯೆ ಆಗೋದಿಲ್ಲ.
ಈ ಚಿಕ್ಕ ಚಿಕ್ಕ ದಾಸವಾಳ ಗಿಡಗಳಿಗೆ ಈ ಥರ ಹಸುವಿನ ಗೊಬ್ಬರ ಕೊಡೋದ್ರಿಂದ ಬೇಗನೆ ಬೆಳವಣಿಗೆನೂ ಸಹ ಆಗುತ್ತೆ. ಹಾಗಾಗಿ ನಾನಿವತ್ತು ಹಸುವಿನ ಗೊಬ್ಬರನ ಕೊಡ್ತಾ ಇದ್ದೀನಿ. ಗಿಡಗಳಿಗೆ ನೀವು ಒಂದು ವೇಳೆ ನೀವು ಲಿಕ್ವಿಡ್ ಕೊಡೋದಾದರೆ ಮಳೆ ನೋಡ್ಕೊಂಡು ಕೊಡಿ, ಮಳೆ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ಲಿಕ್ವಿಡ್ನ ಕೊಡ್ಬೋದು. ನಾನು ಈ ನಡುವೆ ಲಿಕ್ವಿಡ್ ಎಲ್ಲ ಕೊಡ್ತಾ ಇಲ್ಲ, ಯಾಕೆ ಅಂದರೆ ನಮ್ಮೂರ ಕಡೆ ಮಳೆ ಬರ್ತಾ ಇರೋ ಕಾರಣ ನಾನು ಲಿಕ್ವಿಡ್ ಎಲ್ಲ ಕೊಡ್ತಾ ಇಲ್ಲ. ಹಾಗಾಗಿ ಈ ಥರ ಗಟ್ಟಿ ಇರೋಂತಹ ಗೊಬ್ಬರನೇ ಕೊಡ್ತಾ ಇದ್ದೀನಿ. ನೋಡಿ, ಎಲ್ಲ ದಾಸವಾಳ ಗಿಡಗಳನ್ನು ಅಷ್ಟೇ ಸ್ವಲ್ಪ ಮಣ್ಣನ್ನ ತೆಗೆದುಬಿಡಿ, ಒಂದು ಇಂಚಷ್ಟು ಮಣ್ಣು ತೆಗೆದುಬಿಟ್ಟು ಅದು ಈ ಥರ ಗೊಬ್ಬರನ ಕೊಟ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿ ಕವರ್ ಮಾಡ್ತು ಅಂದರೆ ಅದು ಬೇರ್ಗೆಲ್ಲ ತುಂಬ ಚೆನ್ನಾಗಿ ಗೊಬ್ಬರನೂ ಇಳ್ಕೊಳ್ಳುತ್ತೆ, ಗಿಡನೂ ಹೆಲ್ದಿಯಾಗೂ ಸಹ ಬರುತ್ತೆ. ಈ ಥರ ಹಸುವಿನ ಗೊಬ್ಬರ ಕೊಡೋದ್ರಿಂದ ಅದರಲ್ಲಿ ಹೆಚ್ಚಾಗಿ ಎಲೆಗಳಿಗಿಂತ ಹೂವೇ ಜಾಸ್ತಿ ತುಂಬಿಕೊಂಡಿರುತ್ತೆ, ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಸಿಗುತ್ತೆ. ಈಗ ನಾವು ನರ್ಸರಿಯಿಂದ ತುಂಬಾ ರೇಟೆಲ್ಲ ಕೊಟ್ಟು ದಾಸವಾಳ ಗಿಡಗಳನ್ನ ತಗೊಂಡು ಬರ್ತೀವಿ. ತಗೊಂಡು ಬರೋದು ಮುಖ್ಯ ಅಲ್ಲ, ನಾವು ತಗೊಬಂದು ಅದನ್ನು ಜೋಪಾನ ಮಾಡೋದೇ ತುಂಬಾ ಮುಖ್ಯ. ಇದು ಅಷ್ಟೇ ಡಬಲ್ ಪೇಟಲು ಇದು ನೋಡಿ, ಅಂದರೆ ಅದು ರೀಪಾಟ್ ಮಾಡೋದ್ಮೇಲಂತೂ ತುಂಬ ಚೆನ್ನಾಗಿ ಸೆಟ್ಟಾಗಿ ಅದು ಎಷ್ಟು ಚೆನ್ನಾಗಿ ಚಿಗುರು ಬಂದು ಅದರಲ್ಲಿ ಮೊಗ್ಗುನು ಸಹ ಬಂದಿದೆ. ಅಂದರೆ ಇದು ಆರೆಂಜ್ ಕಲರು, ಅಂದರೆ ಡಬಲ್ ಪೆಟಲು ತುಂಬ ಚೆನ್ನಾಗಿ ಹೂವನ್ನು ಸಹ ಬಿಡುತ್ತೆ. ಇದು ಡಬಲ್ ಪೆಟಲಲ್ಲೇ ಒಂದು ನಾಲ್ಕೈದು ಕಲರ್ ಇದೆ ನನ್ನ ಗಾರ್ಡನಲ್ಲಿ. ನನಗಂತೂ ದಾಸವಾಳ ಗಿಡ ಅಂದರೆ ತುಂಬಾ ಇಷ್ಟ, ಹಂಗಾಗಿ ನಾನು ಹೆಚ್ಚು ದಾಸವಾಳ ಗಿಡಗಳಿದ್ದಾವೆ ನನ್ನ ಗಾರ್ಡನ್ನಲ್ಲಿ. ನಮ್ಮ ಗಾರ್ಡನ್ನಲ್ಲಿ ನಾವು ಎಷ್ಟೇ ಗೊಬ್ಬರ ಹಾಕಿದ್ರೂ ಗಿಡಗಳು ಚೆನ್ನಾಗಿ ಬರ್ತಾ ಇಲ್ಲ ಅಂತಲೂ ಸಹ ಕಮೆಂಟ್ ಮಾಡ್ತೀರಾ. ಈ ಥರ ಹಸುವಿನ ಗೊಬ್ಬರ ಎಲ್ಲ ಕೊಡಿ, ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಆದಷ್ಟು ನೀರು ಕಡಿಮೆ ಮಾಡಿ. ನೀವು ಜಾಸ್ತಿ ನೀರು ಹಾಕ್ತು ಅಂದರೆ ಗಿಡಗಳಿಗೆ ಕೊಳ್ತೋಗುತ್ತೆ. ನಾನು ಎಲ್ಲ ವಿಡಿಯೋದಲ್ಲೂ ಸಹ ಅದೇ ಹೇಳೋದು, ನೀರಂತೂ ಆದಷ್ಟು ಕಡಿಮೆ ಮಾಡಬೇಕು. ನಾವು ನೀರು ಜಾಸ್ತಿ ಆಯಿತು ಅಂದರೆ ಅಲ್ಲಿ ಗಿಡ ಬೇರೆಲ್ಲ ಕೊಳ್ತೋಗ್ಬಿಟ್ಟು ಗಿಡ ಸತ್ತೋಗ್ಬಿಡುತ್ತೆ. ನೋಡಿ, ಇದರಲ್ಲೂ ಅಷ್ಟೇ ನೋಡಿ, ಅದು ವೈಟ್ ವೈಟಿಗೆ ಇದೆಯಲ್ಲ ಅದೆಲ್ಲ ಬೇರು ಚ ಬೇರು ಬಿಟ್ಕೊಂಡಿರೋದು, ಹೊಸ ಬೇರು ಬಂದಿರೋದು. ಅಂದರೆ ನೋಡಿ ಅಲ್ಲಿ ನೋಡ್ತಾ ಇರ್ಬೋದು, ನಾನು ಅದಕ್ಕೆ ನೀರೇ ಹಾಕಿಲ್ಲ. ಅಂದರೆ ನಾನು ಚೆಕ್ ಮಾಡ್ತೀನಿ ಫಸ್ಟು, ಅದು ಮಣ್ಣು ತೇವ ಇದೆಯಾ ಹೆಂಗೆ ಅಂತ ಚೆಕ್ ಮಾಡಿಬಿಟ್ಟು ಆಮೇಲೆ ನಾನು ನೀರು ಹಾಕೋದು. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಮೇಲಿನ ಮೇಲೆ ನೀರು ಕೊಡ್ತು ಅಂದರೆ ಅದು ಬೇರೆಲ್ಲ ಕೊಳ್ತು ಕೊಳಿತಾ ಬರುತ್ತೆ ಮತ್ತು ಗಿಡನೂ ಸತ್ತೋಗುತ್ತೆ. ಈಗ ಈ ಗೊಬ್ಬರ ಹಾಕಿದ್ಮೇಲೂ ಅಷ್ಟೇ ನಾನು ನೀರೆಲ್ಲ ಹಾಕೋದಿಲ್ಲ, ಅದು ಮಣ್ಣನ್ನೇ ತೇವ ಇದೆ. ಯಾಕೆಂದರೆ ನಮ್ಮ ಕಡೆ ಜಿಟಿ ಜಿಟಿ ಮಳೆ ಬರ್ತಾ ಇರೋ ಕಾರಣ ಆ ನೀರೆಲ್ಲ ನಾನು ಹಾಕೋದಿಲ್ಲ. ಇವಾಗ ಆ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ಟು ನಾನು ಹಂಗೆ ಇಡ್ತೀನಿ. ಇವಾಗ ಮಳೆ ಬರುತ್ತಲ್ಲ, ಅದು ಅಲ್ಲಿಗೆ ಕರೆಕ್ಟ್ ಆಗುತ್ತೆ. ಇದು ಅಷ್ಟೇ ನೋಡಿ, ಕಟಿಂಗಿಂದನೇ ಬೆಳೆಸಿರೋದು ನಾನು. ಅಂದರೆ ಇದರಲ್ಲಿ ಸುಮಾರು ನಾನು ಕಟಿಂಗಿಂದನೇ ಬೆಳೆಸಿದ್ದೀನಿ ದಾಸವಾಳ ಗಿಡಗಳನ್ನ. ಕೆಲವ್ರು ಹೇಳ್ತೀರಾ ಹೈಬ್ರಿಡ್ ಎಲ್ಲ ಕಟಿಂಗಿಂದ ಬರೋದಿಲ್ಲ ಅಂತ, ಬರುತ್ತೆ, ಖಂಡಿತ ಬರುತ್ತೆ. ಕಟಿಂಗ್ ಇಟ್ಕೊಳ್ಳಿ, ಚೆನ್ನಾಗೂ ಸಹ ಬರುತ್ತೆ. ನಾನು ಇದರಲ್ಲಿ ನಾಟಿನೂ ಕಟಿಂಗಿಂದ ಬೆಳೆಸಿದ್ದೀನಿ ಮತ್ತು ಹೈಬ್ರಿಡ್ ಗಿಡಗಳನ್ನು ನಾನು ಕಟಿಂಗಿಂದ ಬೆಳೆಸಿದ್ದೀನಿ. ನನ್ನ ಗಾರ್ಡನಲ್ಲೂ ಏನು ಗಿಡಗಳು ಸತ್ತೋಗೋದಿಲ್ಲ ಅಂತ ಏನಿಲ್ಲ, ಸಾಯುತ್ತೆ. ಯಾಕೆ ಅಂದರೆ ಕೆಲವೊಂದು ಸತಿ ನಾವು ಮಾಡೋ ಮಿಸ್ಟೇಕಿಂದನೇ ಗಿಡಗಳು ಸತ್ತೋಗೋದು. ನಾನು ಸುಮಾರು ಸತಿ ನೀರು ಜಾಸ್ತಿ ಹಾಕಿ ಗಿಡಗಳೂ ಸತ್ತೋಗಿದ್ದಾವೆ ದಾಸವಾಳ ಗಿಡಗಳು. ಹಂಗಾಗಿ ನನಗೆ ಅನುಭವ ಇರೋದ್ರಿಂದ ನಾನು ನಿಮಗೆ ಹೇಳ್ತಿದ್ದೀನಿ ಅಷ್ಟೇ. ಯಾಕೆಂದರೆ ನೀರು ಜಾಸ್ತಿ ಹಾಕಿದ್ರೆ ಯಾವುದೇ ಒಂದು ಗಿಡಗಳು ಆದ್ರೂ ಅಷ್ಟೇ ಬದುಕೋದಿಲ್ಲ, ಸತ್ತೋಗುತ್ತೆ. ಆದಷ್ಟು ಚೆಕ್ ಮಾಡಿ, ನೀರು ಚೆಕ್ ಮಾಡಿಕೊಂಡೆ ನೀವು ಹಾಕಿ. ಏನು ಡೈಲಿ ಹಾಕ್ಬೇಕು ಅಂತ ಏನೇ ಇಲ್ಲ, ಮೂರು ದಿನ ಬಿಟ್ಟು ದಿನ ಗಿಡಗಳಿಗೆ ನೀರು ಹಾಕಿ. ನಾನು ಎಲ್ಲ ಗಿಡಗಳನ್ನು ಚೆಕ್ ಮಾಡ್ತೀನಿ, ಇದರಲ್ಲಿ ತೇವ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟೇ ನಾನು ನೀರು ಹಾಕೋದು. ಹಂಗೆ ನಾನು ಡೈರೆಕ್ಟಾಗಿ ನೀರು ಹಾಕೋದಿಲ್ಲ.
ನೋಡಿ, ಇದು ಅಷ್ಟೇ ಸಿಂಗಲ್ ಪೆಟಲು, ಅಂದರೆ ಇದು ಒಂಥರ ಕಲರು ತುಂಬ ಚೆನ್ನಾಗಿದೆ. ಈ ಗಿಡದಲ್ಲೂ ಅಷ್ಟೇ, ಅಲ್ಲಿ ನೋಡ್ತಿರ್ಬೋದು ನೀವು, ಚಿಕ್ಕ ಗಿಡ ಆದ್ರೂ ಡೈಲಿ ಎರಡು ಮೂರು ಹೂವು ಅಂತೂ ಇದ್ದೇ ಇರುತ್ತೆ. ಚಿಕ್ಕ ಗಿಡದಲ್ಲಂತೂ ತುಂಬ ಚೆನ್ನಾಗಿ ಹೂವೆಲ್ಲ ಬರ್ತಾ ಇದೆ. ಈಗ ಯಾವುದೇ ಒಂದು ಗಿಡಗಳಿಗಾದರೂ ಅಷ್ಟೇ, ನಾವು ಕೇರ್ ಮಾಡ್ದಂಗೆಲ್ಲ ನಮ್ಗೆ ಅದರಿಂದ ರಿಸಲ್ಟ್ ಸಿಗುತ್ತೆ. ನೋಡಿ, ಇದರಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲನೂ ಆಗಿದೆ. ಈ ಹಸುವಿನ ಗೊಬ್ಬರದಲ್ಲಿ ಗೊಣ್ಣೆ ಹುಳ ಅಂತ ಇರುತ್ತೆ ವೈಟ್ಗೆ, ಅದನ್ನು ನೀವು ಚೆಕ್ ಮಾಡಬೇಕು. ಚೆಕ್ ಮಾಡಿ ತೆಗೆದು ದೂರ ಬಿಸಾಕ್ಬಿಡಿ. ಯಾಕೆ ಅಂದರೆ ಹಂಗೆ ಬಿಡ್ತು ಅಂದರೆ ಅದರಲ್ಲಿ ಮತ್ತೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ಅಂದರೆ ನನಗೆ ಈ ಪಾಟಲ್ಲಿ ಒಂದು ಎರಡು ಮೂರು ಸಿಕ್ತು, ನಾನು ಅದನ್ನು ತೆಗೆದು ದೂರ ಬಿಸಾಕಿದ್ದೀನಿ. ನೋಡಿ, ಈ ಥರ ಇರುತ್ತೆ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನ್ನೋದಾದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.